ಬಿ.ಸಿ.ಗಂಗಾಲ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ. ವಿದ್ಯಾರ್ಥಿಗಳು ಬಹುಮುಖ ಪ್ರತಿಭೆಗಳಾಗಿ ನಿರ್ಮಾಣವಾಗಬೇಕು. ಅದಕ್ಕೆ ತಂದೆ ತಾಯಿ, ಗುರು ಹಾಗೂ ಸಮಾಜದಲ್ಲಿ ಹಿರಿಯರನ್ನ ಗೌರವಿಸುತ್ತಾ ಬದುಕಿದರೆ ಬಾಳು ಭವ್ಯತೆಯನ್ನ ಪಡೆದುಕೊಳ್ಳುತ್ತದೆ ಎಂದು ಧಾರವಾಡದ ಚಿಂತಕ ಹಾಗೂ ನಿವೃತ್ತ ಮುಖ್ಯಗುರುಗಳಾದ ಸುರೇಶ್ ಕುಲಕರ್ಣಿ ಹೇಳಿದರು. ಅವರು ಇಲ್ಲಿನ ಸಿಎಲ್ಇ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳ ಬಳಗ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಿದ್ದ ಬಿ.ಸಿ.ಗಂಗಾಲ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಶಿಕ್ಷಕ ಸಿದ್ದಪ್ಪ ಕದ್ದಿ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿ ಮಾತನಾಡಿ, ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಯ ಗುರಿ ಶಿಕ್ಷಕರದ್ದಾಗಬೇಕು ಎಂದರು. ಸಿಎಲ್ಇ ಸಂಸ್ಥೆಯು ಬಿ.ಸಿ.ಗಂಗಾಲರಂತಹ ಶ್ರೇಷ್ಠ ಶಿಕ್ಷಕರನ್ನ ಪಡೆದಿದ್ದು ಪೂರ್ವಜನ್ಮದ ಪುಣ್ಯ ಎಂದರು.
ಗುರುವಿನಂಗಳದ ಗಿಡ ಬಳ್ಳಿಯಾಗಿ ಹೊಸ ಹೂವು ನಾವು ಸುರಿಸೋಣ ಬಾ. ಗುರುವಿನಂಗಳದ ಗಿಡ ಬಳ್ಳಿಯಾಗಿ ಹೊಸ ಹೂವು ನಾವು ಸುರಿಸೋಣ ಬಾ. ತಾಯಿ ಪಾದದ ಆನಂದ ಗಂಧ ಉಂಡು ಬೆಂದವರ ಜೀವ ಬೆರೆಸೋಣ ಬಾ. ಹೊಡೆದಾಟೈತಲ್ವಪ್ಪ, ಯಾರ್ಯಾರು ಬೆಂದಾರಲ್ಲ ಅವ್ರ ಜೀವದಲ್ಲಿ ನಾವು ಬೆರೆಸ್ಕೊಳ್ಕದ ಎತ್ತೋಣ. ಈ ಮನಸ್ಥಿತಿ ಇದ್ದಂಥ ಪಾಲಕರು ನೀವೆಲ್ಲರಿಗೂ ಅನಂತ ಅನಂತ ನಮನಗಳು. ಇವತ್ತಿನ ಬೇಕಾದಷ್ಟು ಕೆಲಸವ, ಕೆಲಸ ಇಲ್ಲ ಅಂತಲ್ಲ, ಆದ್ರೆ ಗುರುಗಳ ಕಾರ್ಯಕ್ರಮ ವಾವ್, ಎಷ್ಟು ಪ್ರೀತಿ ರೀ. ಅದ ನಿಮ್ಮ ಬೇರೆ ಏನಾರ ಕೆಲಸ ಹೇಳಿ I am very busy ಮಾಡ್ಕೋ ಅಂತೀವಿ. ಆದ್ರೆ ಗುರುಗಳದೆ ಹೋಗ್ಬೇಕ, ಏನು ವಂಡರ್ಫುಲ್ ಅದ. ಯಾಕೆ ಗುರು ಹೇಳೋದೇನು, ಲೇಸೆ ಕೇಳಿಸಲಿ ಕಿವಿಗೆ ನಾಲಿಗೆಗೆ ಲೇಸೆ ನುಡಿದು ಬರಲಿ. ಪ್ರತಿ ದಿವಸ ನಿಮ್ಗೆ ಒಳ್ಳೇದ ಕೇಳೋಂಗೆ ಮಾಡ್ರಪ್ಪ ಅಂತ ಮಾಡಿದ್ರು ಗುರುಗಳ. ಲೇಸೆ ಕೇಳಿಸಲಿ ಕಿವಿಗೆ ನಾಲಿಗೆಗೆ ಲೇಸೆ ನುಡಿದು ಬರಲಿ. ವಂಡರ್ಫುಲ್. ಯಾವಾಗ ನೀವು ಒಳ್ಳೇದನ್ನು ಕೇಳ್ತೀರಿ, ಕಂಗ್ರ್ಯಾಚುಲೇಷನ್ಸ ಚಲೋ ಆತ ಅಂತೀರಿ. ಅದೆಲ್ಲ ಬಿಟ್ಟು ಚಲೋದು ಕೇಳಿದಾಗ ಯಾರು ಕೆಟ್ಟ ಅನ್ನೋದಿಲ್ಲ. ಲೇಸೆ ಕೇಳಿಸಲಿ ಕಿವಿಗೆ ನಾಲಿಗೆಗೆ ಲೇಸೆ ನುಡಿದು ಬರಲಿ. ಲೇಸೆ ಕೈಗಳಿಂದ ಆಗುತ್ತಿರಲಿ ತಾ ಬರಲಿ ಲೇಸೆ ನಡೆಯಲಿ. ನಿಮ್ಮ ಊರಿಗೆ ನಾ ಇವತ್ತು ಬರ್ಬೇಕು ಯಾಕಂದ್ರೆ ಇಷ್ಟು ಚಲೋ ಕಾರ್ಯಕ್ರಮಕ್ಕೆ ಕರೆದು, ತಮ್ಮ ನೀವು ಎಪ್ಪತ್ತೆಂಟು ವರ್ಷ ಅದು ಏನು ಏನಲ್ಲದೆ ನೋಡ್ಬಾ, ಅಲ್ಲಿ ಶಿಷ್ಯಂದ್ರ ಗುರುಗಳು ಹೆಂಗೆ ಹೆಂಗೆ ಕಾರ್ಯಕ್ರಮ ಮಾಡ್ತಾರಂತ ಕರ್ಕೊಂಡು ಬಂದಂಗಿದೆ. ನಿಮ್ಮಲ್ಲಿರುವಂಥ ದೈವಿ ಶಕ್ತಿ ನೋಡ್ಲಿಕ್ಕೆ ನನ್ನ ಏನು ಕರ್ಕೊಂಬಂದ್ರಿ, ನಿಮ್ಗೆ ಎಲ್ರಿಗೂ ಯಾವ ರೀತಿ ನಾನು ನಮಸ್ಕಾರ ಮಾಡ್ಬೇಕು ಗೊತ್ತಿಲ್ಲಪ್ಪ. You are really great. ತಾನ ನಡ್ಕೊಂಬರ್ತದೆ ಚಲೋ ಅದ. ಹಂಗೆ ಮಾಡಿದ್ರೆ ಗುರುಗಳು ಅಂತ ನೀವು ಹೇಳಲಿಕ್ಕೆ ಏನು ಬಂದಿರಿ, ನಿಮ್ಗೆ ಧನ್ಯವಾದಗಳನ್ನು ಹೇಳ್ತಾ ಒಂದು ತಿಳಿರಿ, ಇವತ್ತಿನ ಎಜುಕೇಷನ್ ಏನೇನು ಆಗಕತ್ತೈತೆ ಅದು ಗೊತ್ತೈತೆ ನಿಮ್ಗೆ. ನಾವು ಮಾತಾಡೋದು ಫಸ್ಟ್ ಕ್ಲಾಸ್ ಮಾತಾಡ್ತದೆ. ಗುರು ಮತ್ತು ದೇವರು ಪ್ರತ್ಯಕ್ಷವಾದರೆ ನಾನು ಮೊದಲು ನನ್ನ ಗುರು ನೆನೆಸೋದು ಗುರುಗಳಿಗೆ. ಏಕೆಂದರೆ ದೇವರು ಬೇಕೆಂದರೆ ಪ್ರತ್ಯಕ್ಷವಾಗಿ ಕಾಣುವಂತೆ ಮಾಡುವವರೇ ನಮ್ಮ ಮಹಾಗುರುಗಳು. ವಾರೆ ವಾ, ಫಸ್ಟ್ ಪ್ರೈಸ್ ತಗೋತೀವಿ. ತಗೊಂಡ್ಮೇಲೆ ಕುಲಕರ್ಣಿ ಸರ್ ಕ್ಲಾಸ್ ಅಂತ ಅವ ಏನ್ ಹೇಳ್ತಾನೆ ಬಾರ್ಲೇಪ್ಪ.
ನಮಗೆ ಎರಡು ಬೇರೆ ಅವರಿ, ಮಾತಾಡೋದೇ ಬೇರೆ, ಇರೋದೇ ಬೇರೆ. ಹೌದಲ್ರಿ? ವಚನ ಹೇಳ್ತೀವಿ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ತನ್ನ ಬಂಡೆ ಸ ಯಾರೂ ತಪ್ಪೋದಿಲ್ಲ. ಹುಸಿಯ ನುಡಿಯಲು ಬೇಡ ಅಂದ್ರೇನ ಸುಳ್ಳು ಹೇಳಬೇಡ. ಎಷ್ಟು ಸುಳ್ಳು ಹೇಳಿವೋ ಯಪ್ಪ. ಏನ್ರಿ, ಒಂದು ಕಡೆ ಗುರುಗಳು ತಗೊಳ್ತೇವೆ, ಅದು ಮತ್ತೊಬ್ಬರಿಗೆ ಪಾಸ್ ಮಾಡ್ಲಿಕತ್ತೀವಿ, ಅನುಸರಿಸೋದಿಲ್ಲ. ಅದಕ್ಕೆ ಬಿ ಎಡ್ದವ್ರ ಕ್ಲಾಸ್ ಒಂದೂವರೆ ಗಂಟೆ ತಗೊಳ್ತಾರೆ. ನಾವು ನೀವು ಕೂಡಿ ಏನು ಮಾಡಬೇಕು? ಏನಾಗೈತೆ ಗೊತ್ತಲ್ಲ, ಇವತ್ತು ಚಿತ್ರ ಬರಂಗಿಲ್ಲ, ಹಾಡು ಬರಂಗಿಲ್ಲ, ಹೋದ ಸಲ ಬಿದ್ದೈತಿ, ಈ ಸಲ ಬೀಳಂಗಿಲ್ಲ. ಒಂದ್ ಮಾರ್ಕಿನ ಕ್ವಶನ್ ತಲೆ ಕೆಡ್ಸ್ಕೋಬೇಡ, ನಾನಾ ಹೇಳ್ತೇನೆ. ಪೇಪರ್ ಹೆಂಗಾತ ಬಂದ ಮೇಲೆ ಗೊತ್ತಾಕೈತೆ ಅದು. ಯಾಕೆ ಒಂದರಿಂದ ಇಪ್ಪತ್ತು ಅಂಕಿ ಎ ಬಿ ಸಿ ಡಿ ಕಲ್ತು ಬಿಟ್ರೆ ಫಸ್ಟ್ ಕ್ಲಾಸ್. ಯಾಕೆ ಒಂದನೇದು ಬಿ, ಎರಡನೇ ಸಿ, ನಾಲ್ಕನೇ ಡಿ ಗೊತ್ತಿಲ್ಲ ಮುಗೀತು. ಏನು ಬರ್ದೆ? ಬರ್ದೀನಿ, ಕೇಳಾಕ ಹೋಗ್ಬೇಡ. ನಾನು ಇದನ್ನು ತಮಾಷೆ ಹೇಳ್ತಾ ಇಲ್ಲ, ಬಟ್ ಇವತ್ತು ನಾವು ಇದನ್ನು ಆಚರಿಸ್ತಾ ಇದ್ದೀವಿ. ಅವನ ಮಾಸ್ತರ ನಾ ಹೇಳ್ತೇನೆ ತಗೋ, ತಾಯಂದ್ರೆ ಹೇಳ್ತಾರೆ ಇವತ್ತು ಪಂಚಮಿ ಹೋಗ್ಬೇಡ ಸಾಲಿಗೆ, ನಮ್ಮ ಸರ್ ಬೈತಾರೆ. ಏನು ಬೈತಾರ? ನಾ ಹೇಳ್ತೇನೆ ತಗೋ. ಅವ ಅಂತ ನೀ ಹೇಳ್ತೀರ ಅಂದ್ರೆ ಓಕೆ. ಅಜ್ಜನ ಮನೆಗೆ ಅಲ್ಲೇ ಇಲ್ಲೆಲ್ಲ ಉಂಡಿ ಕಳಿಸಿ ಮೂರು ದಿವಸ ತಪ್ಪಿಸಿದ ಮೇಲೆ ಕರ್ಕೊಂಬರ್ತಾರೆ ಸಾಲಿಗೆ. ಹೆಡ್ ಮಾಸ್ಟರ್ ಕಡೆ ಬಂದ್ರು, ಸರ ನಮ್ಮ ಹುಡುಗ ಇಂಥ ಜ್ವರ ರೀ ಹೇಳ್ತೇನೆ ನಾನು. ಅವ ಅಂತಾನೆ, ಈಗ ಸುಳ್ಳು ಹೊಡಿತಾಳ ಯಪ್ಪ ನಮ್ಮ ಅವ್ವ, ನಾ ಜೋಕಾಲಿ ಆಡೀನಿ ಉಂಡಿ ಹೊಡೆದಿದ್ರೆ ಸುಳ್ಳು ಹೊಡಿತಾಳ. ಹೌದಲ್ರಿ? ಕೊನೆಗೆ ಅವ ಅಂತಾನ, ಯವ್ವ ನೀ ಏನು ಬರಬೇಡ, ನಾನಾ ಹೇಳ್ತೀನಿ ತಗೋ ಅಂತಾನ, ನೀ ಏನು ಬರಬೇಡ. ಮಾಸ್ತರ್ನ ಹೆಂಗೆ ಬೇಕು ಹುಡುಗರ ಜೊತೆ ಬೈತೀವಿ. ಉದಾಹರಣೆ ನಂದ ಒಂದು ಎಕ್ಸಾಂಪಲ್, ನಾ ಪ್ರಿನ್ಸಿಪಲ್ ಇದ್ದೆ, ನನ್ನ ಪಿಂದ ಯಾರೂ ತಪ್ಪಿಸ್ತಿರ್ಲಿಲ್ಲ. ಇದು ಇವತ್ತಿಗೂ ನನ್ನ ನೆನಪದ. ನನಗಿಲ್ಲಿ ಬೋರ್ಡ್ ಇತ್ತು ಅಂತಂದ್ರೆ ಬಿ ಎಡ್ದವ್ರ ಜೊತೆ ನಿಮ್ಗೆ ಯಾರಿಗಾರ ಇಂಟ್ರೆಸ್ಟ್ ಇತ್ತು ಅಂತ ಕೂಡ್ರಿ, ಡ್ರಾ ಹೆಂಗೆ ಮಾಡಬೇಕು, ಮೈಂಡ್ ಹೆಂಗದ, forty thousand million trillion cells manage ಮಾಡ್ತೈತೆ ನಿಮ್ಮ ಬ್ರೈನ್ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಇನ್ನು ನೀವು ಎಲ್ಲೇ ಚುಚ್ಚ್ರಿ ಅಲ್ಲೇ ನೋಡ್ಕೋತೀರಿ, ಅದೆಲ್ಲ ಬಿಟ್ಟು ಸ್ವಲ್ಪ ಕನ್ಫ್ಯೂಷನ್ ಆಕತೈತಿ. ಕಾಲಿ ಚುಚ್ಚಾಕತ್ತಾರ ಕೈ ಚುಚ್ಚಾಕತ್ತಾರ ಅಂತೀರನ, ಎಲ್ಲಿ ಚುಚ್ಚಾರ ಅಲ್ಲಿ ಒಮ್ಮೆ ಏನಾಯ್ತು ಏನಾಯ್ತು ಅಂತೀರಿ. ಅದೆಲ್ಲ ಬಿಟ್ಟು ಚುಚ್ಚಿದ ಒಂದು ತಾಸಿನ ನಂತರ ನನಗೆ ಎಲ್ಲಿಯೋ ಚುಚ್ಚಿದೆ ಹಾಗಾಯ್ತು ಅಂತ ಯಾರು ಅನ್ನಂಗಿಲ್ಲ.
ಜೋಡಕುರಳಿ ಸಿದ್ಧಾರೂಢ ಮಠದ ಶ್ರೀ ಚಿದ್ಘನಾನಂದ ಭಾರತಿ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಭರತಖಂಡ ಋಷಿಮುನಿಗಳ ನಾಡು. ಈ ನಾಡಿನಲ್ಲಿ ಗುರುಗಳಿಗೆ ಅತ್ಯಂತ ಶ್ರೇಷ್ಠವಾದ ಮಾನ್ಯತೆ ಇದೆ. ಈ ಮಾನ್ಯತೆಯನ್ನ ಶಿಕ್ಷಕ ಬಳಗ ಉಳಿಸಿಕೊಂಡು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಿಯಾದ ಬದುಕನ್ನು ನಡೆಸಬೇಕು ಎಂದರು. ಆ ಸ್ಥಾನಕ್ಕೆ ಇರುವ ಪೂಜ್ಯತೆಯನ್ನ ನಮ್ಮ ನಾಡಿನ ಸಂಸ್ಕೃತಿಯೊಂದಿಗೆ ಬೆರೆತುಕೊಂಡು ಹೋಗುವ ವ್ಯಕ್ತಿತ್ವವನ್ನ ವಿದ್ಯಾರ್ಥಿಗಳಲ್ಲಿ ರೂಢಿಸಬೇಕಾದ ಅವಶ್ಯಕತೆ ಇದೆ ಎಂದರು.
ಸಾಕ್ಷಾತ್ ದೇವರೇ ಭೂಮಿಗೆ ಬಂದಾನ ಅಂದ್ರೂ ರಾಮ ಕೃಷ್ಣಾದಿಗಳು ಸಹಿತ ಗುರುವನ್ನ ಮಾಡಿಕೊಂಡ್ರು. ಗುರುವಿನ ಮಹತ್ವ ಬಹಳ ದೊಡ್ಡದು. ಅಂತ ಒಂದಕ್ಷರ ಕಲಿಸಿದ್ರು ಅವನು ಗುರುನೇ. ಅಂತ ಗುರುವಿನ ಉಪಕಾರವನ್ನ, ಋಣವನ್ನ ತೀರಿಸುವಂತ, ಧನ್ಯವಾದ ಹೇಳುವಂತ ಕಾರ್ಯಕ್ರಮ ಶಿಕ್ಷಕರ ದಿನಾಚರಣೆ. ಈ ದಿನಾಚರಣೆಯ ಅಂಗವಾಗಿ ಶ್ರೀಯುತ ಬಿ ಸಿ ಗಂಗಾಲ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಸಿ ಎಲ್ ಇ ಸಂಸ್ಥೆಯ ಈ ಕಾರ್ಯಕ್ರಮದಲ್ಲಿ ಬಹಳ ಅದ್ಭುತವಾದಂಥ ವಾಕ್ ಸೇವೆಯನ್ನು ಮಾಡಿದಂಥ ಅಪರೂಪದ ವಿದ್ವಾಂಸರು, ನವರಸಗಳನ್ನು ತುಂಬಿಕೊಂಡಿರುವಂಥ ಎವರ್ಗ್ರೀನ್ ಅಂತಾರೆ. ಎವರ್ಗ್ರೀನ್ ಅಂದ್ರೆ ಯಾವಾಗಲೂ ಹಸಿರು. ಮುದುಕ್ ಅನ್ನುವಂಥ ಶಬ್ದ ವಯಸ್ಸಿಗೆ ಮುದುಕಾಗಿರ್ಬೋದು, ಶರೀರಕ್ಕೆ ಮುಪ್ಪಾಗಿರ್ಬೋದು, ಆದ್ರೆ ಮನಸ್ಸಿನೊಳಗೆ ಇನ್ನೂ ಚಿರಯುವಕನಂತೆ ಜ್ಞಾನದ ಸಂಗ್ರಹ. ಮಾತಾಡಕ್ ಹಚ್ತದ, ಏನು ತಿಂತಾರ ಅದ್ರದ್ದು ಡೇಗ ಬರ್ತಾವ. ಒಳಗ ವಿದ್ಯೆ ಇತ್ತಂದ್ರ ಆ ವಿದ್ಯೆ ಮಾತು ಅದು ಎಲ್ಲರಿಗೂ ಮುದ ಕೊಡ್ತಾವ. ನಿಮ್ಮನ್ನೆಲ್ಲ ಜ್ಞಾನ ಲೋಕದಲ್ಲಿ ವಿಹರಿಸುವಂತ ಮಾಡಿರುವಂತ ಆದರಣೀಯ ಸುರೇಶ್ ಕುಲಕರ್ಣಿಯವರಲ್ಲಿ ಅಭಿವಂದಿಸಿ, ಈ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿರುವಂಥ ಮಹೇಶ್ ಭಾತಿಯವರಲ್ಲಿ ಅಭಿವಂದಿಸಿ, ಅದರಂತೆ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿರುವಂಥ doctor E N T doctor ಅವರು, ಫೇಮಸ್ ಡಾಕ್ಟ್ರು, ಎಷ್ಟು ಗೌರವ ನೋಡ್ರಿ. ಇದೇ ಶಾಲೆಯಾಗ ಕಲ್ತ್ ಇದೇ ಶಾಲೆಯಾಗ ಅತಿಥಿಯಾಗಿ ಬರೋದು ದೊಡ್ಡ ಒಂದು ಪ್ರಶಸ್ತಿ ಪ್ರದಾನ ಆದಂಗೆ. ಅವರಲ್ಲಿ ಅಭಿವಂದಿಸಿ.
ಬಿ ಸಿ ಗಂಗಾಲ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ಸಿದ್ದಪ್ಪ ಕದ್ದಿ ಪ್ರಶಸ್ತಿಯನ್ನ ಸ್ವೀಕರಿಸಿ ಮಾತನಾಡಿ, ನನ್ನ ಅಂಗವೈಕಲ್ಯತೆಯನ್ನ ಮರೆತು ಮಾನಸಿಕವಾಗಿ ಸದೃಢಗೊಂಡು ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡುವುದು ಉದಾತ್ತ ಧ್ಯೇಯೋದ್ದೇಶಗಳನ್ನಿಟ್ಟುಕೊಂಡು ನಲವತ್ತೆರಡು ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭಿಸಿ ಈಗ ಐನೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಹಾಗೂ ಹದಿನೈದು ಜನ ಶಿಕ್ಷಕ ವರ್ಗವನ್ನ ಹೊಂದಿ ಉತ್ತಮ ಶಿಕ್ಷಣ ನೀಡುವುದು ನಮ್ಮ ಗುರಿಯಾಗಿದೆ. ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವುದು, ಬಡ ಹಾಗೂ ಅಂಗವಿಕಲ ಮಕ್ಕಳಿಗೆ ಉಚಿತ ಶಿಕ್ಷಣದೊಂದಿಗೆ ಶಾಲಾ ಪರಿಕರಗಳನ್ನು ನೀಡುತ್ತಾ ಬಂದಿದ್ದೇವೆ. ಅದರ ಪ್ರತಿಫಲವೇ ಇಂದು ಸಿಎಲ್ಇ ಸಂಸ್ಥೆ ನನ್ನನ್ನು ಗುರುತಿಸಿ ಈ ಪ್ರಶಸ್ತಿಗೆ ಭಾಜನರಾಗಿಸಿದ್ದು ತುಂಬಾ ಹೆಮ್ಮೆಯಾಗಿರುತ್ತದೆ ಎಂದರು.
ಅಂಗಾಂಗಗಳನ್ನ ನಡೆಸುವುದು ನಮ್ಮ ಮನಸ್ಸು. ಮೊದಲು ಮಾನಸಿಕವಾಗಿ ನಾವು ಸದೃಢ ಆಗಬೇಕು, ಮನಸ್ಸು ಅಂಗವಿಕಲ ಆಗಬಾರ್ದು ಅಂತಂದಾಗ ನನ್ನ ಮನಸ್ಸಿನಲ್ಲಿರೋದು ಅಂಗವಿಕಲತೆ.
ಆಗ ನಾನು ಅಂಗವಿಕಲನಲ್ಲ ಎನ್ನುವ ನಿರ್ಧಾರಕ್ಕೆ ಬಂದು ನಾನು ಮಕ್ಕಳಿಗೆ ಸೇವೆ ಮಾಡ್ಬೇಕಪ್ಪ, ಮಕ್ಕಳಿಗೆ ಏನಾರು ಮಾಡ್ಬೇಕು, ನಮ್ಮೂರಿನ ಮಕ್ಕಳಿಗೆ ಏನಾರು ಮಾಡ್ಬೇಕಂತೇಳಿ ವಿಜಯಪುರದಿಂದ ನೇರವಾಗಿ ಜೋಡುಗಳಿಗೆ ಬಂದು ನಾನು ಶಾಲೆಯನ್ನ ಮೊದಲು ತರಬೇತಿ ಮೂಲಕ ಪ್ರಾರಂಭ ಮಾಡಿದೆ. ಇದೇ ಸಂಸ್ಥೆಯ ಒಬ್ಬರು ಹೆಡ್ ಟೀಚರ್ ಆಗಿರ್ತಕ್ಕಂಥ ರೋಕುಡ್ ಸರ್ ಅವರು ಕೂಡ ನಮ್ಮ ತರಬೇತಿಯಲ್ಲಿ ಭಾಗಿಯಾಗಿದ್ರು. ಅಲ್ಲಿಂದ ಸ್ಕೂಲ್ ಪ್ರಾರಂಭ ಆಯಿತು, ಬಟ್ ಕಟ್ಟಡ ಇರಲಿಲ್ಲ. ಗುಡಿಯೊಳಗ ರೂಮ್ಗಳನ್ನು ತಗೊಂಡು ಅಲ್ಲಿ ನಮ್ಮ ಗ್ರಾಮದ ಹಿರಿಯರೆಲ್ಲ ಕೂಡಿ ಅಲ್ಲಿ ಇರೋ ವ್ಯವಸ್ಥೆ ಕೊಟ್ಟರು. ತದನಂತರ ಹೊಸ ಕಟ್ಟಡವನ್ನ ಮಾಡಿದೆವು. ಕೆಲ ಸ್ನೇಹಿತರೊಂದಿಗೆ ರಾಮಚಂದ್ರ ಪೂಜಾರಿ, ರಾಜು ಹರಕೆ, ಅನಂತರ ಸಿದ್ದು ಹರಕೆ, ವಿಠಲ್ ಹರಕೆ, ಮಹಾದೇವ್ ಕದ್ದಿ ಅಂತೇಳಿ ಗೆಳೆಯರೊಂದಿಗೆ ಪ್ರಾರಂಭವಾಯಿತು. ಪ್ರಾರಂಭವಾದ ಸಂಸ್ಥೆ ಕಟ್ಟಡ ಮಾಡ್ಬೇಕಾದ್ರ ಕೆಲ ಅಡೆತಡೆಗಳಾಯ್ತು. ಎಂತ ಅಡೆತಡೆಗಳಂದ್ರೆ ಅದನ್ನ ಒಂದ್ಸತಿ ಹೇಳಕ್ ಖುಷಿನೂ ಪಡ್ತೈತಿ, ಒಂದ್ಸರಿ ಓ ಹಿಂಗಾಗಿದ್ಲನೂ ಅನಿಸ್ತೈತಿ. ಕಟ್ಟಡ ಪೂಜೆ ಮಾಡ್ಬೇಕಂತಂದ್ರ ನಮ್ಮ ಗುರುಗಳು ಶ್ರೀ ಚಿದ್ಘನಾನಂದ ಭಾರತಿ ಅಪ್ಪಾಜಿ ಅವರೇ ಗುದ್ಲಿ ಪೂಜೆಯನ್ನು ಮಾಡಿದ್ರು ಫಸ್ಟ್. ಅವ್ರಿಗೂ ನಂಗೆ ಪರಿಚಯ ಇಲ್ರಿ ಅವಾಗ, ಅವ್ರ ಅವ್ರ ಶಿಷ್ಯ ಎಲ್ಲ ಇಲ್ರಿ ಅವಾಗ. ಅವ್ರು ಬಂದ ಒಟ್ಟು ಸ್ವಾಮಿಗಳು ಕರ್ಕೊಂಡ್ ಬರ್ಬೇಕು, ಪೂಜೆ ಮಾಡ್ಬೇಕು ಅಷ್ಟ ಗೊತ್ತ್ರಿ. ಆದ್ರ ಅಜ್ಜೋರು ಏನಲ್ಲಿ ಗುದ್ಲಿ ಪೂಜೆ ಮಾಡಿ ಒಂದ್ ಊರಿಗೆ ಹೋಗಿ ಹೊಳ್ಳಿ ಬರೋದ್ರೊಳಗ ಕಟ್ಟಡ ನಿಂತಿತ್ರಿ. ಅದು ದೊಡ್ಡ ವಿಶೇಷ. ಮತ್ತೊಂದು, ನಮ್ಮ ಅಜ್ಜೋರ ಬಾಯಿಯಲ್ಲಿ ಇಂಥ ಒಂದು ಶಕ್ತಿ ಐತ್ರಲ್ಲ. ಈಗ ಮೊನ್ನೆನ ನಮ್ಮ ಸಪ್ತಾಹ ಕಾರ್ಯಕ್ರಮದೊಳಗ ಸುಮ್ಮನೆ ಸಹಜವಾಗಿ ಒಂದ ಈಗ ಗಣೇಶ್ ಮಂಟಪಕ್ಕೆಲ್ಲ ಮಾಡ್ತಾರ ನೋಡಿರಲ್ಲ ಮಂಟಪ ನೋಡ್ರಿ, ರೆಡಿಮೇಡ್ ಮಂಟಪ ಅಂತ ನಾವು ಮಾಡಿಸಿದ್ವಿ. ಆ ರೆಡಿಮೇಡ್ ಮಂಟಪದೊಳಗ ಅವರ ಪ್ರವಚನ ನಡೀತಿತ್ತು. ಅಂತ ಸಂದರ್ಭದಲ್ಲಿ ಒಂದು ಮಾತಂದ್ರ ಸರ್, ಮುಂದಿನ ಸಲ ಎಲ್ಲಾ ಭಕ್ತರು ಕೂಡಿ ಇಂಥದೊಂದು ಕಟ್ಟೆ ಬಿಡೋಣ್ರಿ ಅಂತ ಇಷ್ಟ ಅಂದಿದ್ರು. ಅಂದ್ ಕೆಳಗಿಳೋದ್ರೊಳಗ ಭಕ್ತಾದಿಗಳು ಐವತ್ ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಹಿಂಗೆ ಎರಡೂವರೆ ಲಕ್ಷ ತನ ಅದು ಬರೀ ಒಂದು ತಾಸಿನೊಳಗ ವಾಗ್ದಾನ ಆಗಿತ್ತು.
ಹಳೆ ವಿದ್ಯಾರ್ಥಿಗಳ ಬಳಗದ ಅಧ್ಯಕ್ಷ ಮಹೇಶ್ ಬಾತೆ ಮಾತನಾಡಿದರು. ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಗ್ರಂಥಾರ್ಪಣೆ ಮಾಡಲಾಯಿತು. ಎನ್ಎಸ್ ಬಂಟಮುತ್ತೆ, ಮುರುಗೇಶ ಗಂಗಾಲ, ಮಲ್ಲಿಕಾರ್ಜುನ ಕವಟಗಿಮಠ, ಚಂದ್ರಶೇಖರ ಆರಂಭಾವಿ, ಸಿಎಲ್ಇ ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳ ಬಳಗದ ಕಾರ್ಯದರ್ಶಿ ಡಾಕ್ಟರ್ ದರ್ಶನ್ ಪೂಜಾರಿ, ಸಾಗರ್ ಬಿಸ್ಕೋಪ್ ಹಾಗೂ ಸಿಎಲ್ಇ ಅಂಗಸಂಸ್ಥೆಗಳ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಡಾಕ್ಟರ್ ಸುರೇಶ್ ಉಕ್ಕಲಿ ಸ್ವಾಗತಿಸಿ ಅತಿಥಿಗಳನ್ನು ಪರಿಚಯಿಸಿದರು. ಬಿಡಿ ರೊಕ್ಕಡೆ ಕಾರ್ಯಕ್ರಮ ನಿರೂಪಿಸಿದರು. ಆರ್ ಎಂ ಬುಬ್ನಾಳೆ ವಂದಿಸಿದರು.